ಇಲ್ಲ ಇಲ್ಲಿಂದ ಮುಖ್ಯಮಂತ್ರಿಗಳಾಗಿ ಎರಡು ಸತಿ ಅವರಿಗೆ ಅವರೇ ಇರಬೇಕಾದ್ರೆ ಅವರೇ ಆ ಸ್ಥಾನದಲ್ಲಿದ್ದು ಅಲ್ಲಿ ಏನಾಗಿದೆ ಅನ್ನೋದು ಗೊತ್ತಿರೋದ್ರಿಂದ ಇವತ್ತು ಬೇರೆಯವರಿಗೆ ಲಕ್ಷಾಂತರ ರೂಪಾಯಿ ಕೊಡ್ತಕ್ಕಂಥದ್ದು ಕೋಟ್ಯಾಂತರ ರೂಪಾಯಿ ಕೊಡ್ತಕ್ಕಂಥ ವ್ಯವಸ್ಥೆ ಇಟ್ಕೊಂಡ್ರೆ ಇದ್ರಂತ ತಪ್ಪು ನಿರ್ಧಾರಗಳು ಇನ್ಯಾವುದೂ ಇಲ್ಲ ಅಂತ ಹೇಳ್ತೀನಿ ಯಾಕೆ ಅಂದರೆ ಇಡೀ ಇಡೀ ಇಲ್ಲ ಇಲ್ಲ ಇಡೀ ಅದೇ ಟಿ ಡಿ ಪಿ ಅಂದ್ರೆ ಗೊತ್ತಾಯ್ತಲ್ಲ ನಿಮಗೆ ಇದು ಮಸಲ್ ಪುಲ್ಲಿಂಗ್ ಆದರೆ ನಾನು ಹೇಳ್ತಾ ಇದ್ದೀನಿ ನಿಮ್ಮ ರಾಜ್ಯದಿಂದ ನೀವು ಆಯ್ಕೆ ಆಗಿದ್ರೆ ಏನು ಕೊಟ್ಟಿದ್ದೀರಾ ನಿಮ್ಮ ರಾಜ್ಯಕ್ಕೆ ವಿಶ್ವೇಶ್ವರಯ್ಯ ಅವ್ರ ಹೆಸರು ವಿಶ್ವೇಶ್ವರಯ್ಯ ಕನ್ನಂಬಾಡಿ ಕಟ್ಟೆ ಕಟ್ಟಿದ್ರು ಇಲ್ಲಿ ವಿ ಎಸ್ ಎಲ್ನ ಉಳಿಸ್ತಕ್ಕಂಥ ಜವಾಬ್ದಾರಿ ಎಲ್ಲ ಹೋಯಿತು ನಿಮ್ಮದು ಇದನ್ನು ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ ಅವರೇ ಮುಖ್ಯಮಂತ್ರಿಗಳ ಸ್ಥಾನದಲ್ಲಿದ್ದು ಎಲ್ಲ ಮಾಡ್ಬೋದಾಗಿತ್ತು ಏನು ಇಲ್ಲೇನು ಕಷ್ಟ ಏನಲ್ಲ ಅವರೇ ಹೇಳಿದ್ದು ನಾವು ಬಂದು ಉಳಿಸ್ತೀವಿ ಅಂತ ಹೇಳಿ ಎಂ ಪಿ ಅವ್ರು ಎಲ್ಲೋಗ್ಯಾರೆ ಹುಡ್ಕ ಬರ್ರಿ ನಾವೆಂದ್ರೆ ಬರ್ಬೇಕಾಗತ್ತೆ ಬರಬೇಕಾಗತ್ತೀವ ಇಟ್ಕೊಂಬಂದು ಕೇಳಬೇಕಾಗತ್ತೆ ಬಂದ್ಬಿಟ್ಟು ಪುಕ್ಸಡೆ ಭಾಷಣ ಮಾಡಿ ಹೋದ್ರಲ್ಲ ಜನರಿಗೆ ಚುನಾವಣೆ ಪೂರ್ವಕವಾಗಿ ಇಲ್ಲ ಚುನಾವಣೆ ಆದ್ಮೇಲೆ ಗೊತ್ತಿಲ್ಲ ನನಗೆ ಎಲ್ಲ ಹೇಳ್ಕೊಂಡು ಬಂದಿ ಸುಳ್ಳು ಹೇಳ್ಕೊಂಡು ಹಸಿ ಸುಳ್ಳು ಹೇಳ್ಕೊಂಡು ಇದನ್ನು ಉಳಿಸ್ತಕ್ಕಂಥ ವ್ಯವಸ್ಥೆ ಆಗಲಿಲ್ಲ ಅಂತ ಹೇಳಿದರೆ ರಾಜ್ಯ ಸರ್ಕಾರ ಸ್ಪಂದಿಸಲಿಲ್ಲ ಅರೆ ನೀವು ಯಾರ ರಾಜ್ಯದವರು ಅಂತೇಳಿ ನಾನು ಕೇಳ್ಬೇಕಾಗ್ತದೆ ನೀವು ಎಲ್ಲಿಯವರು ಅಂತ ಹೇಳಿ ಕೇಳಬೇಕಾಗತ್ತೆ ಯಾರಾದರೂ ಒಬ್ಬರು ಎಂ ಪಿ ಆದಾದ್ರು ನಮ್ಮ ಕಾಂಗ್ರೆಸ್ ಅವ್ರು ಕೇಳ್ತಾರೆ ಕೇಳಿದ್ದಾರೆ ಎಷ್ಟು ಟ್ಯಾಕ್ಸ್ ಕಲೆಕ್ಷನ್ ಹೋಗಿದೆ ಮೊನ್ನೆ ಮಾಧ್ಯಮದಲ್ಲಿ ನೀವೇ ನೀವು ಹೇಳಿದಿರಿ ಹೈಯೆಸ್ಟ್ ಟ್ಯಾಕ್ಸ್ ಕಲೆಕ್ಷನ್ ಎಲ್ಲಿಂದ ಬರ್ತಾ ಅಂದರೆ ರಾಜ್ಯ ಸರ್ಕಾರಗಳು ನಮ್ಮ ರಾಜ್ಯ ವರ್ಸ್ಟ್ ಯಾರಿಗೆ ಕೊಟ್ಟಿದ್ದಾರೆ ಅಂದರೆ ನಮ್ಮ ರಾಜ್ಯ ಇದು ಯಾಕೆ ಕಣ್ಣಿಗೆ ಕಾಣಿಸ್ತಾ ಇಲ್ವಾ ಕಣ್ಣಿಗೆ ಕಾಣಿಸ್ತಾ ಇಲ್ವಾ ಇದು ಎಲ್ಲಿ ಹೋಗಿದೆ ಇದು ನಮ್ಮ ದುಡ್ಡನ್ನು ತಗೊಂಡು ಹೋಗಿ ನಿಮ್ಮ ಕೈಯಾರ ನಿಮ್ಮ ರಾಜ್ಯದವರಾಗಿ ನೀವು ಬೇರೆಯವ್ರಿಗೆ ಕೊಡ್ತೀರಲ್ಲ ಮಟ್ಟಿಗೆ ಇದು ನ್ಯಾಯ ಅಂತ ಹೇಳಿ ನಾನು ಕೇಳಬೇಕಾಗ್ತದೆ ಗ್ಯಾರಂಟಿ ಕೊಟ್ಟ ತಕ್ಷಣ ಹೇಳ್ತೀರಿ ಯಾರಾದ್ರೂ ಬಿ ಜೆ ಪಿ ದಮ್ಮು ತಾಕತ್ತಿ ತೊಂದರೆ ನಾನು ಅವ್ರಿಗೆ ಗ್ಯಾರಂಟಿ ಹೇಳ್ತೀನಿ ಇಲ್ಲ ನಾವು ಅಧಿಕಾರಕ್ಕೆ ಬಂದರೆ ಗ್ಯಾರಂಟಿ ಕ್ಲೋಸ್ ಮಾಡ್ತೀವಿ ಏನ್ರಿ ಅವ್ರ ಬಾಗ್ಲು ಕ್ಲೋಸ್ ಮಾಡ್ತಾರೆ ಇವತ್ತು ರಾಜ್ಯದಲ್ಲಿರ್ತಕ್ಕಂಥ ಬಿ ಜೆ ಪಿ ಕಾರ್ಯಕರ್ತರಿಂದ ಹಿಡಿದು ವಿಜೇಂದ್ರ ಅವ್ರಿಗೆ ಹೇಳ್ತೀನಿ ನಿಮಗೆ ದಮ್ಮು ತಾಕತ್ತು ಇತ್ತರೆ ನಮ್ಮ ಗ್ಯಾರಂಟಿಗಳನ್ನು ಕ್ಲೋಸ್ ಮಾಡ್ತೀನಿ ದುಡ್ಡು ಕೊಡಲಿಲ್ಲ ಅಂದ್ರೆ ಸೆಂಟ್ರಲ್ ಗೌರ್ಮೆಂಟ್ ಅವರು ಸಿದ್ದರಾಮಯ್ಯ ಅವ್ರ ಸರ್ಕಾರ ಮನೆ ಮನೆಗೂ ಕೂಡ ಗ್ಯಾರಂಟಿಗಳನ್ನು ಕೊಟ್ಟಿದೆ ನೆನಪಿಡ್ಕೊಳ್ಳಿ ಬಿ ಜೆ ಪಿ ಅವ್ರ ಮನೆಯಲ್ಲೂ ಕೂಡ ನಿಮ್ಮ ಮನೇಲಿ ಏನಾರು ಇವತ್ತಿಗೆ ಬೆಳಕು ಬಂದಿದೆ ಪುಕ್ಷಟ ಕರೆಂಟಾಗಿ ಬಂದಿದೆ ಅದು ಏನಿದ್ರೂ ನಮ್ಮ ಸರ್ಕಾರದಿಂದ ನಾನು ನೆನಪಿಡ್ಕೊಳ್ಬೇಕಾಗತ್ತೆ ನೀವು ಮೋಸ ಮಾಡಿದ್ರೂ ಹಣ ಕೊಡೋದ್ರಲ್ಲಿ não moça marica